ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ವಿಡಿಯೋ ಆರಂಭದಲ್ಲಿ ಸಣ್ಣದಾದಂತಹ ವಿಡಿಯೋ ತುಣುಕೊಂದನ್ನು ಗಮನಿಸಿದ್ರೆ ಈ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಅಷ್ಟರ ಮಟ್ಟಿಗೆ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಬಂಧುಗಳೇ, ಇದೇ ಅಣ್ಣಾಮಲೈ ನಮ್ಮ ರಾಜ್ಯದಲ್ಲಿ IPS ಅಧಿಕಾರಿಯಾಗಿದ್ದ ಸಂದರ್ಭದಲ್ಲಿ, ಬೇರೆ ಬೇರೆ ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸುವಂತ ಸಂದರ್ಭದಲ್ಲಿ ರಾಜಕಾರಣಿಗಳಿಗೆ ಸಲ್ಯೂಟ್ ಮಾಡ್ತಾ ಇದ್ರು. ಇದೀಗ ಇದೇ ಅಣ್ಣಾಮಲೈ ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅಣ್ಣಾಮಲೈ ಪಕ್ಕದಲ್ಲಿ ಕುಳಿತುಕೊಂಡು ಅಣ್ಣಾಮಲೈಯವರ ಬೆನ್ನು ತಟ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ವಿಡಿಯೋ ವೈರಲ್ ಆಗ್ತಾ ಇದೆ. ಸಾಧನೆ ಅಂದ್ರೆ ಇದಲ್ಲವೇ ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಬಂಧುಗಳ, ಸದ್ಯ ಇಡೀ ದೇಶಾದ್ಯಂತ ಅಣ್ಣಾಮಲೈ ಎನ್ನುವಂತ ಹೆಸರು ದೊಡ್ಡ ಮಟ್ಟಿಗೆ ಸಂಚಲನವನ್ನ ಮೂಡಿಸ್ತಾ ಇದೆ. ತಮಿಳುನಾಡಿನ ರಾಜಕೀಯವನ್ನೇ ಬದಲಿಸುವ ಹಾಗೆ ಕಾಣಿಸ್ತಾ ಇದೆ ಈ ಅಣ್ಣಾಮಲೈ ಎನ್ನುವಂತ ಹೆಸರು. ಹಾಗಾದ್ರೆ ತಮಿಳುನಾಡು ರಾಜಕೀಯದಲ್ಲಿ ಅಣ್ಣಾಮಲೈ ಮಾಡ್ತಿರುವಂತಹ ಮ್ಯಾಜಿಕ್ ಏನು? ಅಣ್ಣಾಮಲೈಯಿಂದ ತಮಿಳುನಾಡಿನಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಇದೆ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸದ್ಯ ಅಣ್ಣಾಮಲೈ ಹೆಸರು ಸಿಕ್ಕಾಪಟ್ಟೆ ಸೌಂಡ್ ಮಾಡೋದಕ್ಕೆ ಕಾರಣ, ಅಣ್ಣಾಮಲೈ ಇತ್ತೀಚೆಗಷ್ಟೇ ಒಂದು ಪಾದಯಾತ್ರೆ ಅಥವಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ರು. ಹೆಚ್ಚು ಕಡಿಮೆ 100 ದಿನಗಳ ರ್ಯಾಲಿ. ಬಹುತೇಕರು ನಿರೀಕ್ಷೆ ಮಾಡಿದ್ದೇನಪ್ಪಾ ಅಂದ್ರೆ, ಅಣ್ಣಾಮಲೈ ಎಲ್ಲೆಲ್ಲಿ ಪಾದಯಾತ್ರೆ ಹೋಗ್ತಾರೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜನ ಇರೋದಿಲ್ಲ, ಅಣ್ಣಾಮಲೈಗೆ ಮುಖಭಂಗ ಆಗುತ್ತೆ, ಮುಜುಗರವನ್ನ ಅನುಭವಿಸಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಿತ್ತು. ತಮಿಳುನಾಡಿನಲ್ಲಿ ಏನಿದ್ರು ದ್ರಾವಿಡ ಪಕ್ಷಗಳದ್ದೇ ಹವಾ. ಈ ರಾಷ್ಟ್ರೀಯತೆಯ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಬಂದಿರುವಂತಹ ಬಿಜೆಪಿಯನ್ನ ಜನ ತಿರಸ್ಕರಿಸ್ತಾರೆ. ಅಣ್ಣಾಮಲೈ ಎನ್ನುವಂತ ಹೆಸರು ಇದ್ದ ತಕ್ಷಣ ಜನ ಸೇರೋದಿಲ್ಲ ಎನ್ನುವಂತ ಲೆಕ್ಕಾಚಾರವನ್ನು ಹಾಕಲಾಗಿತ್ತು. ಆದರೆ ಆ ಲೆಕ್ಕಾಚಾರ ಉಲ್ಟಾ ಆಗುವ ರೀತಿಯಲ್ಲಿ ಅಣ್ಣಾಮಲೈ ಎಲ್ಲಿ ಹೋಗಿದ್ರು ಕೂಡ ಜನ ಮುಗಿಬೀಳೋದಕ್ಕೆ ಶುರುವಾಗ್ತಾರೆ. ಎದುರಾಳಿ ಪಕ್ಷಗಳಿಗೆ ನಡುಕ ಹುಟ್ಟಿಸುವಷ್ಟರ ಮಟ್ಟಿಗೆ ಅಣ್ಣಾಮಲೈ ಎದುರು ಜನ ಬಂದು ನಿಂತ್ಕೊಳ್ತಾರೆ. ಈ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿದೆ. ಈ ಕಾರಣಕ್ಕಾಗಿ ಅಣ್ಣಾಮಲೈ ತಮಿಳುನಾಡು ರಾಜಕೀಯದಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ಹಾಗೆ ಮತ್ತೊಂದು ಸಂಗತಿ ಏನಪ್ಪಾ ಅಂದ್ರೆ, ಇತ್ತೀಚೆಗಷ್ಟೇ ತಮಿಳುನಾಡಿನಲ್ಲಿ ಒಂದು ಸರ್ವೆ ನಡೀತು. ಈಗಿನ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅಚ್ಚರಿ ಎನ್ನುವಂತೆ ಸರ್ವೆಯೇ ಫೈನಲ್ ಅಲ್ಲ ಅಥವಾ ಸರ್ವೆಯೇ ಸತ್ಯ ಆಗುತ್ತೆ ಅಂತಲ್ಲ, ಆದರೆ ಸದ್ಯದ ಸರ್ವೆಯ ಪ್ರಕಾರವಾಗಿ AIADMK ಸ್ಥಾನವನ್ನ ಬಿಜೆಪಿ ಪಡ್ಕೊಂಡು ಬಿಟ್ಟಿದೆ. ಅದಕ್ಕೆ ಕಾರಣ ಅಣ್ಣಾಮಲೈ ಎನ್ನುವಂತ ಹೆಸರು. ಮೊದಲ ಸ್ಥಾನ DMK ಪಡ್ಕೊಂಡಿದ್ರೆ ಎರಡನೇ ಸ್ಥಾನವನ್ನ ಬಿಜೆಪಿ ಪಡ್ಕೊಂಡಿದೆ. ಇದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಣ್ಣಾಮಲೈ ಕರ್ನಾಟಕದಲ್ಲಿ IPS ಅಧಿಕಾರಿಯಾಗಿ, ಅಂದ್ರೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಚಿಕ್ಕಮಗಳೂರಿನಲ್ಲಿ SP ಆಗಿದ್ದಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದ್ರು. ಯಾರಿಗೂ ಕೂಡ ಹೆದರದೆ ತಮ್ಮ ಡೇರಿಂಗ್ ನೇಚರ್ ಮೂಲಕ ದೊಡ್ಡ ಮಟ್ಟಿಗೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ರು. ಹೀಗಾಗಿ ಕರ್ನಾಟಕದಲ್ಲಿ ಅವರನ್ನ ಸಿಂಗಂ ಎನ್ನುವ ರೀತಿಯಲ್ಲಿ ಕರೆಯಲಾಗ್ತಾ ಇತ್ತು. ಆನಂತರವು ಎಲ್ಲೆಲ್ಲಿ ಹೋಗ್ತಾ ಇದ್ರು ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅಣ್ಣಾಮಲೈ ಒಳ್ಳೆ ಹೆಸರನ್ನ ಮಾಡ್ತಾ ಇದ್ರು. ಪೊಲೀಸ್ ಅಧಿಕಾರಿ ಇದ್ರೆ ಹೀಗಿರ್ಬೇಕಪ್ಪ ಅಂತ ಪ್ರತಿಯೊಬ್ರು ಕೂಡ ಮಾತಾಡ್ಕೊಳ್ತಾ ಇದ್ರು. ಹೀಗಿರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ 2019ರಲ್ಲಿ ರಾಜೀನಾಮೆಯನ್ನ ಕೊಟ್ಟು ಬಿಡ್ತಾರೆ ತಮ್ಮ IPS ಹುದ್ದೆಗೆ. ಪ್ರತಿಯೊಬ್ಬರು ಕೂಡ ಅಚ್ಚರಿಗೆ ಒಳಗಾಗ್ಬಿಡ್ತಾರೆ, ಯಾಕೆ ಅಣ್ಣಾಮಲೈ ಇಂಥದ್ದೊಂದು ನಿರ್ಧಾರ ತೆಗೆದುಕೊಂಡ್ರು ಅಂತ. ಆನಂತರ ಚರ್ಚೆ ಆಗಿದ್ದಂದ್ರೆ ತಮಿಳುನಾಡಿನ DMK ಪಕ್ಷಕ್ಕೆ ಅಣ್ಣಾಮಲೈ ಸೇರಬಹುದು ಅಂತ. ಅಚ್ಚರಿ ಎನ್ನುವ ಹಾಗೆ 2020 ಆಗಸ್ಟ್ನಲ್ಲಿ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಅದಕ್ಕೂ ಹಿಂದೆಯೇ ಒಂದಷ್ಟು ತಂತ್ರವನ್ನ ರೂಪಿಸಲಾಗಿತ್ತಂತೆ. CT Ravi ಸೇರಿದಂತೆ, BL Santosh ಸೇರಿದಂತೆ ಅಣ್ಣಾಮಲೈ ಅವರನ್ನ ರಾಜಕೀಯಕ್ಕೆ ಸೆಳೆಯೋದಕ್ಕೆ ಒಂದಷ್ಟು ಪ್ರಯತ್ನ ಪಡ್ತಾ ಇದ್ರು. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಆದಂತ ಒಂದು ಅವಮಾನ ನಾ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ, ಹೀಗಾಗಿ ಮತ್ತೆ ಹೇಳೋದಕ್ಕೆ ಹೋಗೋದಿಲ್ಲ. ಅವರು ರಾಜಕೀಯದ ಕಡೆಗೆ ಹೋಗುವ ರೀತಿಯಲ್ಲಿ ಆಗಿಬಿಡ್ತು. ಅಂತಿಮವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟೇ ಬಿಟ್ರು. ಅಣ್ಣಾಮಲೈ ಬಿಜೆಪಿ ಸೇರ್ಪಡೆ ಆಗ್ತಿದ್ದ ಹಾಗೆ ಪ್ರತಿಯೊಬ್ಬರು ಕುಹಕ ಆಡಿದ್ದೇ ಜಾಸ್ತಿ. IPS ಅಧಿಕಾರಿಯಾಗಿ ಒಳ್ಳೆ ಹೆಸರು ಮಾಡಿದ್ರು. ಕರ್ನಾಟಕದಲ್ಲಿ ಅವರಿಗೆ ದೊಡ್ಡ ಮಟ್ಟಿಗಿನ ಅಭಿಮಾನಿ ಬಳಗ ಇತ್ತು. ರಾಜಕೀಯದಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕರ್ನಾಟಕದಲ್ಲಿ ಚಿಕ್ಕಮಗಳೂರು ಯಾವುದಾದ್ರೂ ಬಿಜೆಪಿಯ ಸ್ಟ್ರಾಂಗ್ ಇರುವಂತ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರೆ ಗೆಲ್ತಾ ಇದ್ರು. ತಮಿಳುನಾಡಿನಲ್ಲಿ ಅಣ್ಣಾಮಲೈ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಂದಿ ಕುಹಕ ಆಡ್ತಾ ಇದ್ರು. ಆದ್ರೆ ಅಣ್ಣಾಮಲೈ ಸದ್ದಿಲ್ಲದಂತೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ದಿಢೀರೆನ್ನುವಂತೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡಲಾಗತ್ತೆ. ಅದಕ್ಕೂ ಮುನ್ನ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ರಾಜ್ಯಾಧ್ಯಕ್ಷರಾಗ್ತಿದ್ದ ಹಾಗೆ ಅಣ್ಣಾಮಲೈಗೆ ಸಾಕಷ್ಟು ಸವಾಲು ಎದುರಾಗಿ ಬಿಡುತ್ತೆ. ಕಾರಣ, ಅವರ ಪಕ್ಷದಲ್ಲಿಯೇ ಅವರನ್ನ ವಿರೋಧಿಸುವಂಥವರು ಬಹಳ ದೊಡ್ಡ ಮಟ್ಟಿಗೆ ಇದ್ರು. ಜೊತೆಗೆ ಅಲ್ಲಿಯವರೆಗೆ ಈ ADMK ಜೊತೆಗೆ ಅಥವಾ ಆಗಾಗ DMK ಜೊತೆಗೂ ಕೂಡ ಒಂದಷ್ಟು ಹೊಂದಾಣಿಕೆ ರಾಜಕೀಯವನ್ನ ಬಿಜೆಪಿ ನಾಯಕರು ಮಾಡ್ಕೊಂಡು ಬರ್ತಾ ಇದ್ರು. ತಮ್ಮ ಪಕ್ಷಕ್ಕೆ ಸ್ವಂತ ಬಲವನ್ನ ರೂಪಿಸುವಂತ ಪ್ರಯತ್ನವನ್ನ ಅಲ್ಲಿದ್ದಂಥ ಬಿಜೆಪಿ ನಾಯಕರು ಮಾಡ್ತಾ ಇರಲಿಲ್ಲ. ಆದ್ರೆ ಅಣ್ಣಾಮಲೈ ಹೋಗಿ ಒಂದಷ್ಟು ಚೇಂಜಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ ಹಾಗೆ, ಹಾಗೆ ದ್ರಾವಿಡ ಪಕ್ಷಗಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಳ್ತಾ ಇದ್ದ ಹಾಗೆ ಬಿಜೆಪಿ ನಾಯಕರಿಗೆ ಇದನ್ನು ಸಹಿಸಿಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಅಣ್ಣಾಮಲೈ ವಿರುದ್ಧ ನಿರಂತರವಾಗಿ ಹೈಕಮಾಂಡ್ಗೆ ದೂರನ್ನ ಕೊಡ್ತಾ ಇದ್ರು. ಅಣ್ಣಾಮಲೈ ಅವರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕಿತ್ತಾಕುವಂತ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ರು. ಆದ್ರೆ ಹೈಕಮಾಂಡ್ ಮಾತ್ರ ಅಣ್ಣಾಮಲೈ ಮೇಲೆ ವಿಶೇಷವಾದಂತ ನಂಬಿಕೆಯನ್ನ ಇಟ್ಟಿತ್ತು. ಮತ್ತೊಂದು ಕಡೆಯಿಂದ ತಮಿಳುನಾಡಿನ ಮಾಧ್ಯಮಗಳು ಕೂಡ ಆಗಾಗ ಅಣ್ಣಾಮಲೈ ವಿರುದ್ಧ ಮುಗಿಬೀಳ್ತಾನೆ ಇದ್ವು. ಅದಕ್ಕೆ ಕಾರಣ ಅಣ್ಣಾಮಲೈಯವರ ನಿಷ್ಠೂರವಾದಂಥ ಮಾತು. ಆದ್ರೆ ಆಗಲೂ ಕೂಡ ಅಣ್ಣಾಮಲೈ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಅಲ್ಲಿನ ಮಾಧ್ಯಮಗಳನ್ನ ಹಾಗೆ ಸ್ವತಃ ಬಿಜೆಪಿ ನಾಯಕರನ್ನ ತಮ್ಮ ಕೈಲಾದ ರೀತಿಯಲ್ಲಿ ಹ್ಯಾಂಡಲ್ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು ಅಣ್ಣಾಮಲೈ. ಆಗಲೂ ಅಣ್ಣಾಮಲೈ ಮೇಲೆ ಯಾರಿಗೂ ನಿರೀಕ್ಷೆ ಇರಲಿಲ್ಲ, ಏನೋ ಮ್ಯಾಜಿಕ್ ಮಾಡಬಹುದು ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ನಿಮಗೆ ಗೊತ್ತಿರುವ ಹಾಗೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಕೂಡ ಮಾಡಿದ್ರು. ಅರವಕುರಿಚಿ ಎನ್ನುವಂಥ ವಿಧಾನಸಭಾ ಕ್ಷೇತ್ರ ಹೆಚ್ಚು ಕಡಿಮೆ 24,816 ಮತಗಳಿಂದ ಸೋಲು ಕಂಡ್ರು. ಬಿಜೆಪಿಗೆ ಅಸ್ತಿತ್ವವೇ ಇಲ್ಲದಂಥ ವಿಧಾನಸಭಾ ಕ್ಷೇತ್ರದಲ್ಲಿ ತಕ್ಕ ಮಟ್ಟಿಗೆ ಅಣ್ಣಾಮಲೈ ಓಟನ್ನು ಪಡೆದುಕೊಂಡ್ರು. ಕಾರಣ ADMK ಜೊತೆಗೆ ಮೈತ್ರಿ ಕೂಡ ಇತ್ತು. ಹೀಗಾಗಿ ತಕ್ಕ ಮಟ್ಟಿಗೆ ಅಣ್ಣಾಮಲೈ ಅಲ್ಲಿ ಸಾಧನೆಯನ್ನ ಮಾಡಿದ್ರು. ಆಗಲೂ ಕೂಡ ಅಣ್ಣಾಮಲೈ ಮತ್ತೆ ಮತ್ತೆ ಕುಹಕದ ಮಾತುಗಳನ್ನೇ ಎದುರಿಸಬೇಕಾಯಿತು.
ಯಾಕೆ ಬೇಕಿತ್ತು ಚುನಾವಣೆ, ಯಾಕೆ ಬೇಕಿತ್ತು ಸ್ಪರ್ಧೆ ಎನ್ನುವ ರೀತಿಯಲ್ಲಿ. ಆದರೆ ಅಣ್ಣಾಮಲೈ ತಲೆಯಲ್ಲಿ ಬೇರೆದ್ದೇನೋ ಓಡ್ತಾನೆ ಇತ್ತು. ಮುಂದಿನ ಯೋಜನೆಗಳಿಗೆ ಪ್ಲಾನ್ ಅನ್ನು ರೂಪಿಸ್ತಾನೆ ಇದ್ರು. ಹೀಗಿರುವಂಥ ಸಂದರ್ಭದಲ್ಲೇ ತಮಿಳುನಾಡು ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆ, ಒಂದಷ್ಟು ಬದಲಾವಣೆ ಇದೆಲ್ಲವೂ ಕೂಡ ನಡೀತಾನೆ ಇತ್ತು. ಇದರ ನಡುವೆ ಬಂದಿದ್ದೆ ಈ ಲೋಕಸಭಾ ಚುನಾವಣೆ. ಈ ಲೋಕಸಭಾ ಚುನಾವಣೆ ಬರೋಕ್ಕೂ ಹೆಚ್ಚು ಕಡಿಮೆ ಈ 6 ತಿಂಗಳು ಮುನ್ನ, ಅಂದ್ರೆ ಚುನಾವಣೆ ಇನ್ನು ಅನೌನ್ಸ್ ಆಗಿಲ್ಲ, ಹೆಚ್ಚು ಕಡಿಮೆ ಮುಂದಿನ ತಿಂಗಳು ಅನೌನ್ಸ್ ಆಗಬಹುದು ಅಂತ ಕಾಣುತ್ತೆ. ಇದಕ್ಕೂ ಮುನ್ನ 6 ತಿಂಗಳು ಟೈಮ್ ಇತ್ತಲ್ಲ, ಈ 6 ತಿಂಗಳು ತಮಿಳುನಾಡು ರಾಜಕೀಯವನ್ನೇ ಸಂಪೂರ್ಣವಾಗಿ ಬದಲಿಸಿಬಿಟ್ಟಿದೆ. ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ. ಅದಕ್ಕೆ ಕಾರಣ ಒನ್ಸ್ ಅಗೇನ್ ಅಣ್ಣಾಮಲೈ. ಅಣ್ಣಾಮಲೈ ಹಿಂದಿನ ಯಾವುದೇ ಒಂದಷ್ಟು ಬೆಳವಣಿಗೆ ಆಯ್ತಲ್ಲ, ಮುಜುಗರ, ಕುಹಕ, ಅವಮಾನ, ಇದ್ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ಳಿಲ್ಲ. ಅದರ ಬದಲಾಗಿ ಮುಂದೆ ನಾನು ಏನು ಮಾಡಬೇಕು ಅಂತ ಸ್ಪಷ್ಟವಾದಂಥ ಪ್ಲಾನನ್ನು ಇಟ್ಕೊಂಡಿದ್ರು. ಅದನ್ನ ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನ ಮಾಡಿದ್ರು. ಮೊದಲು ಈ ದ್ರಾವಿಡ ಪಕ್ಷಗಳನ್ನು ಹಿಗ್ಗಾಮುಗ್ಗ ಟೀಕಿಸುವಂತ ಕೆಲಸ, ಮತ್ತೊಂದು ADMKಯನ್ನ ದೂರ ಸರಿಸುವಂತ ಕೆಲಸ, ಬಿಜೆಪಿಗೆ ಈಗಲ್ಲದೆ ಇದ್ರೂ ಮುಂದಿನ ದಿನಗಳಲ್ಲಿ ರಿಸಲ್ಟ್ ಕೊಡುವ ರೀತಿಯಲ್ಲಿ ಪಕ್ಷಕ್ಕೆ ಒಂದು ಅಸ್ತಿತ್ವವನ್ನು ಕಟ್ಟಿಕೊಡುವಂತಹ ಕೆಲಸ, ರಾಷ್ಟ್ರೀಯತೆಯನ್ನು ತಮಿಳುನಾಡು ಭಾಗದಲ್ಲಿ ಪಸರಿಸುವಂತಹ ಕೆಲಸ, ಇದೆಲ್ಲವನ್ನು ಕೂಡ ಅಣ್ಣಾಮಲೈ ಸದ್ದಿಲ್ಲದಂತೆ ಮಾಡ್ತಾ ಹೋಗ್ತಾರೆ. ಜೊತೆಗೆ ತಳಮಟ್ಟದ ಕಾರ್ಯಕರ್ತರಿಗೆ ಬಲಪಡಿಸುವಂತಂದ್ರೆ ಅವ್ರ ಕೈ ಬಲಪಡಿಸುವಂತ ಕೆಲಸ, ಜೊತೆಗೆ ಸೋಷಿಯಲ್ ಮೀಡಿಯಾವನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುವಂತಹ ಪ್ರಯತ್ನ, ಇದೆಲ್ಲವನ್ನು ಕೂಡ ಅಣ್ಣಾಮಲೈ ಮಾಡ್ತಾ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಅಣ್ಣಾಮಲೈ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅದು ತಮಿಳುನಾಡಿನ ಪ್ರತಿ ವಿಧಾನಸಭಾ ಕ್ಷೇತ್ರಗಳಿಗೆ ಪಾದಯಾತ್ರೆ. ಈಗಾಗಲೇ ಬಹುತೇಕ ವಿಧಾನಸಭಾ ಕ್ಷೇತ್ರಗಳನ್ನ ಕವರ್ ಮಾಡಿಬಿಟ್ಟಿದ್ದಾರೆ. ನನ್ನ ಭೂಮಿ ನನ್ನ ಜನ ಎನ್ನುವಂಥ ಪಾದಯಾತ್ರೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಈ ಪಾದಯಾತ್ರೆ ಬಗ್ಗೆ ಯಾರಿಗೂ ಕೂಡ ನಿರೀಕ್ಷೆ ಇರಲಿಲ್ಲ. ಮಾಧ್ಯಮದಲ್ಲೂ ಕುಹಕ, ಪಕ್ಷದವರಿಂದಲೂ ಕುಹಕ, ವಿಪಕ್ಷಗಳಿಂದಲೂ ಕುಹಕ. ಆದರೆ ಇದ್ಯಾವುದಕ್ಕೂ ಕೂಡ ಅಣ್ಣಾಮಲೈ ತಲೆ ಕೆಡಿಸ್ಕೊಳ್ಳಿಲ್ಲ. ಪಾದಯಾತ್ರೆಯನ್ನು ಆರಂಭಿಸಿಯೇ ಬಿಟ್ರು. ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಪಾದಯಾತ್ರೆಗೆ ಜನ ಸೇರೋದಕ್ಕೆ ಶುರುವಾದರು. ಎಲ್ಲೆಲ್ಲಿ ಅಣ್ಣಾಮಲೈ ಹೋಗ್ತಾರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜೈಕಾರ, ಎಲ್ಲ ಕಡೆಗಳಲ್ಲೂ ಕೂಡ ಅಣ್ಣಾಮಲೈಗೆ ಜನ ವಿಶೇಷವಾಗಿ ಸತ್ಕರಿಸೋದಕ್ಕೆ ಶುರು ಮಾಡಿಕೊಂಡ್ರು. ಸಾಮಾನ್ಯ ಜನರನ್ನ ಭೇಟಿ ಆದ್ರು, ಕೂಲಿ ಕಾರ್ಮಿಕರನ್ನ ಭೇಟಿ ಆದ್ರು, ದೊಡ್ಡವರನ್ನ ಭೇಟಿ ಆದ್ರು, ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಹೋಗುವಂತ ಕೆಲಸವನ್ನ ಪಾದಯಾತ್ರೆಯಲ್ಲಿ ಅಣ್ಣಾಮಲೈ ಮಾಡಿದ್ರು. ನೋಡ್ತಾ ನೋಡ್ತಾ ಇದ್ದ ಹಾಗೆ ಪಾದಯಾತ್ರೆ 100 ದಿನಗಳನ್ನ ಪೂರೈಸಿಯೇ ಬಿಡ್ತು. ಬಹುತೇಕ ಎಲ್ಲ ಕಡೆಗಳಲ್ಲೂ ಕೂಡ ಅಣ್ಣಾಮಲೈ ಕ್ರೇಜ್, ಅಣ್ಣಾಮಲೈ ಹವಾ ಏನು ಅಂತ ಗೊತ್ತಾಯ್ತು. ಕೊನೆಯದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರೇ 100ನೇ ದಿನದ ಕಾರ್ಯಕ್ರಮಕ್ಕೆ ತಮಿಳುನಾಡಿನ ತಿರುಪುರ್ ಜಿಲ್ಲೆಗೆ ಆಗಮಿಸಿ ಬಿಟ್ರು. ಎಷ್ಟರ ಮಟ್ಟಿಗೆ ಅಣ್ಣಾಮಲೈ ಬಿಜೆಪಿಯ ಚಹರೆಯನ್ನ ಬದಲಿಸಿಬಿಟ್ಟಿದ್ರು ತಮಿಳುನಾಡಲ್ಲಿ ಅಂದ್ರೆ, ಈ ಹಿಂದೆ ನರೇಂದ್ರ ಮೋದಿ ತಮಿಳುನಾಡಿಗೆ ಎಂಟ್ರಿ ಕೊಟ್ಟಾಗ ಗೋ ಬ್ಯಾಕ್ ಚಳುವಳಿ ನಡೀತಾ ಇತ್ತು. ಆದರೆ ಈ ಬಾರಿ ನರೇಂದ್ರ ಮೋದಿ ಅವರನ್ನು ಕೂಡ ಅದ್ಧೂರಿಯಾಗಿ welcome ಮಾಡಲಾಯಿತು. ಅಣ್ಣಾಮಲೈ ಅವರ ಆ ಸಮಾರಂಭಕ್ಕೆ ಅಥವಾ ಆ ಕಾರ್ಯಕ್ರಮಕ್ಕೆ, ಪಾದಯಾತ್ರೆಯ ಅಂತಿಮ ದಿನದ ಕಾರ್ಯಕ್ರಮಕ್ಕೆ ಸೇರಿದಂಥ ಜನಸಾಗರವನ್ನು ನೋಡಿ Annamalai ಬಗ್ಗೆ ಜನ ಇಟ್ಟಂತ ಪ್ರೀತಿ ಅಭಿಮಾನವನ್ನ ನೋಡಿ, ಆ ಕ್ರೇಜ್ ಅನ್ನ ನೋಡಿ ಸ್ವತಃ ನರೇಂದ್ರ ಮೋದಿಯವರೇ ಕಳೆದು ಹೋಗಿಬಿಟ್ರು. ನಂಬಿಕೆ ಇಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಎನ್ನುವಂಥ ಭಾವನೆ ಅವರಿಗೆ ಬಂದುಬಿಡ್ತು. ಈ ಕಾರಣಕ್ಕಾಗಿ ವೇದಿಕೆಯಲ್ಲಿ ಎಲ್ಲರೆದುರೇ ಅಣ್ಣಾಮಲೈಯವರಿಗೆ ಮತ್ತೆ ಮತ್ತೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವಂತ ಕೆಲಸ, ತಮ್ಮ ಭಾಷಣದುದ್ದಕ್ಕೂ ಕೂಡ ಅವರನ್ನ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡಿದ್ರು. ಸದ್ಯ ಈ ವಿಡಿಯೋ ಎಲ್ಲಾ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅಣ್ಣಾಮಲೈ ಕ್ರೇಜ್ ಯಾವ ರೀತಿಯಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೆಚ್ಚು ಕಡಿಮೆ ಮುಂದಿನ ಲೋಕಸಭಾ ಚುನಾವಣೆಗೆ ಒಂದು ಕ್ಷೇತ್ರದಿಂದ ಅಣ್ಣಾಮಲೈ ಸ್ಪರ್ಧೆ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಅಣ್ಣಾಮಲೈ ಕ್ರೇಜ್ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಕೂಡ ಮನವರಿಕೆ ಆಗಿಬಿಡ್ತು. ತಮಿಳುನಾಡಿನಲ್ಲಿ ಬಿಜೆಪಿಗೆ ಅಸ್ತಿತ್ವವೇ ಇಲ್ಲ, ADMK ಜೊತೆಗೆ ಹೋಗ್ಲಿಲ್ಲ ಅಂದ್ರೆ ಬಿಜೆಪಿ ನೆಲಕಚ್ಚಿ ಬಿಡುತ್ತೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಿತ್ತು. ಆದರೆ ಅಣ್ಣಾಮಲೈ ಇಟ್ಟಂತ ಹೆಜ್ಜೆ ಅವರಿಗೆ ಬೇರೆಯದ್ದೇ ಆದಂಥ ಫಲಿತಾಂಶವನ್ನ ಇದೀಗ ಕೊಡ್ತಾ ಇದೆ. ಇದರ ನಡುವೆ ಇದೀಗ ಮತ್ತೊಂದು ವಿಚಾರ ಅಂದ್ರೆ, ಅಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿಗೆ ಸ್ಫೂರ್ತಿ ತುಂಬುವಂತ ವಿಚಾರ ಅಂದ್ರೆ, ಇತ್ತೀಚೆಗೆ ತಮಿಳುನಾಡಿನ ಪ್ರಮುಖ ಸುದ್ದಿವಾಹಿನಿಯೊಂದು ಸರ್ವೆ ನಡೆಸಿತು, ಪುದಿಯ ತಲೈಮುರ ಎನ್ನುವಂಥ ಚಾನಲ್. ಆ ಸರ್ವೆಯಲ್ಲಿ ಬಿಜೆಪಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. DMK ಪ್ರಥಮ, ಬಿಜೆಪಿ ಎರಡನೇ ಸ್ಥಾನ. ಈ ಹಿಂದೆ ತಮಿಳುನಾಡಲ್ಲಿ ಬಲವಾಗಿ ಬೇರೂರಿದ್ದಂತಹ ಜಯಲಲಿತಾ ಅವರ ADMK ಪಕ್ಷ ಇದೀಗ ಮೂರನೇ ಸ್ಥಾನಕ್ಕೆ ಕುಸಿತ ಕಾಣುವಂತ ಪರಿಸ್ಥಿತಿ ಎದುರಾಗಿದೆ. ಈ ಹಿಂದಿನಿಂದ ನಡೀತಿದ್ದಂಥ ಚರ್ಚೆ ತಮಿಳುನಾಡಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನ ಗೆದ್ರೆ ಹೆಚ್ಚು ಅಂತ. ಆದರೆ ಈಗಿನ ಸರ್ವೆ ಹೇಳ್ತಿದ್ದಾವೆ 4ರಿಂದ 6 ಕ್ಷೇತ್ರವನ್ನ ಬಿಜೆಪಿ ಗೆಲ್ಲುವಂತ ಸಾಧ್ಯತೆ ಇದೆ ಅಂತ. ಒಟ್ಟಾರೆಯಾಗಿ ರಾತ್ರಿ ಬೆಳಗಾಗೋದ್ರೊಳಗಾಗಿ ಅಣ್ಣಾಮಲೈ ಬಿಜೆಪಿ ತಮಿಳುನಾಡಲ್ಲಿ ಏನೋ ಮಾಡಿಬಿಡ್ತಾರೆ ಅಂತಲ್ಲ, ಆದರೆ ಮುಂದೊಂದು ದಿನ ಮುಖ್ಯಮಂತ್ರಿ ಆಗುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇದು ಸದ್ಯ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಮಾಡ್ತಿರುವಂಥ ಮ್ಯಾಜಿಕ್, ಅಣ್ಣಾಮಲೈ ಮಾಡ್ತಿರುವಂಥ ಬದಲಾವಣೆ. ಒಟ್ಟಾರೆಯಾಗಿ ಸಾಧನೆ ಅಂದ್ರೆ ಇದೆ. ಬಂಧುಗಳೇ, ನಿಮ್ಮ ಸಿದ್ಧಾಂತ ಯಾವುದೇ ಇರಬಹುದು, ನೀವು ಯಾವುದೇ ಪಕ್ಷವನ್ನು ಬೆಂಬಲಿಸಬಹುದು, ಆದರೆ ಅದೆಲ್ಲವನ್ನೂ ಕೂಡ ಬದಿಗಿಟ್ಟು ಯಾವುದೋ ಒಬ್ಬ ವ್ಯಕ್ತಿ ಒಳ್ಳೆ ಮಹತ್ವಾಕಾಂಕ್ಷೆಯಿಂದ ಮುನ್ನುಗ್ತಿದ್ದಾರೆ ಅಂದಾಗ ನಾವು ಬೆಂಬಲಿಸಬೇಕಾಗತ್ತೆ. ಅಣ್ಣಾಮಲೈ ತಲೆಯಲ್ಲಿ ಏನೋ ಸ್ವಾರ್ಥ, ಇನ್ನೇನೋ ಮಾಡಬೇಕು ನನ್ನ ಕುಟುಂಬಕ್ಕೋಸ್ಕರ, ಅದು ಇದು ಅಂತ ಕಾಣಿಸ್ತಾ ಇಲ್ಲ. ಅದರ ಹೊರತಾಗಿ ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಏನೋ ಮಾಡಬೇಕು ಎನ್ನುವಂಥ ಮನಸ್ಥಿತಿ ಅವರಲ್ಲಿ ಬಲವಾಗಿ ಇರುವ ಹಾಗೆ ಕಾಣಿಸ್ತಾ ಇದೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.